ಹರೇ ಕೃಷ್ಣ ಗೆಳೆಯರೇ, ಈ ಪ್ರಸಂಗ ನಡೆದದ್ದು ಒಂದು ವಿಶ್ವವಿದ್ಯಾನಿಲಯದಲ್ಲಿ. ಅದು 3 ವರ್ಷಗಳ ಪದವಿ ತರಗತಿ. ಕೊನೆಯ ವರ್ಷದ ತರಗತಿಗಳ ಕೊನೆಯ ದಿನ. ಪ್ರೊಫೆಸರ್ ಮಕ್ಕಳಿಗೆ ಒಂದು ಸರಳ ಪ್ರಶ್ನೆ ಕೇಳಿದರು. ನೀವು ಕಳೆದ 3 ವರ್ಷಗಳಿಂದ ಈ ಕಾಲೇಜಿನಲ್ಲಿ ಓದುತ್ತಿದ್ದೀರಿ. ನಿಮ್ಮ ತರಗತಿಯ ಕೊಠಡಿ ಮತ್ತು ಅದರ ಮುಂದಿನ ಪಡಸಾಲೆ ಯಾವಾಗಲೂ ಶುಭ್ರವಾಗಿರುವುದನ್ನು ನೀವೆಲ್ಲ ಗಮನಿಸಿದ್ದೀರಿ. ಪ್ರತಿದಿನ ಅದನ್ನು ಶುಚಿಗೊಳಿಸುವ ವ್ಯಕ್ತಿಯ ಹೆಸರೇನು ಎಂದು ಕೇಳಿದರು. ಈ ಪ್ರಶ್ನೆ ಎಲ್ಲ ವಿದ್ಯಾರ್ಥಿಗಳನ್ನು ತಬ್ಬಿಬ್ಬುಗೊಳಿಸಿತು. ಪ್ರೊಫೆಸರರು ತಮಾಷೆಗಾಗಿ ಈ ಪ್ರಶ್ನೆ ಕೇಳುತ್ತಿದ್ದಾರೇನೋ ಎಂದು ವಿದ್ಯಾರ್ಥಿಗಳಿಗೆ ಅನಿಸಿತು. ತರಗತಿಯಲ್ಲಿ ಮೌನ ಆವರಿಸಿತು. ಕೊನೆಗೆ ಒಬ್ಬ ವಿದ್ಯಾರ್ಥಿ ಧೈರ್ಯ ಮಾಡಿ ಎದ್ದು ನಿಂತ. ಪ್ರೊಫೆಸರನ್ನು, ಸರ್, ಈ ಪ್ರಶ್ನೆಗೆ ಉತ್ತರ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ನಾವು ಶುಚಿಗೊಳಿಸುವ ವ್ಯಕ್ತಿಯನ್ನು ನೋಡಿದ್ದೇವೆ, ಆದರೆ ಎಂದೂ ಆತನ ಹೆಸರನ್ನು ಕೇಳಲಿಲ್ಲ, ಮಾತನಾಡಿಸಿಯೂ ಇಲ್ಲ. ಏಕೆಂದರೆ ಆತ ನಮಗೆ ಮುಖ್ಯವಾದವನು ಎನಿಸಿರಲಿಲ್ಲ. ಅದಿರಲಿ ಸರ್, ಈ ಪ್ರಶ್ನೆಗೆ ಉತ್ತರ ನೀಡಿದವರಿಗೆ ಏನಾದರೂ ಅಂಕಗಳು ಸಿಗುತ್ತವೆಯೇ ಎಂದು ಕೇಳಿಬಿಟ್ಟ. ಪ್ರೊಫೆಸರರು ವಿದ್ಯಾರ್ಥಿಗಳತ್ತ ಒಮ್ಮೆ ದಿಟ್ಟಿಸಿ ನೋಡಿ ಗಂಭೀರವದನರಾಗಿ ಈ ರೀತಿಯಾಗಿ ಹೇಳಿದರು. ಈ ಪ್ರಶ್ನೆಗೆ ಪರೀಕ್ಷೆಯ ಅಂಕಗಳು ಇಲ್ಲದಿರಬಹುದು, ಆದರೆ ಬದುಕಿನಲ್ಲಿ ಖಂಡಿತವಾಗಿಯೂ ಅಂಕಗಳಿವೆ. ನೀವು ವಿದ್ಯಾಭ್ಯಾಸವನ್ನು ಮುಗಿಸಿ ಯಾವುದೋ ಉದ್ಯೋಗವನ್ನು, ವೃತ್ತಿಯನ್ನು ಹಿಡಿಯುತ್ತೀರಿ. ಅಲ್ಲಿ ನೀವೊಬ್ಬರೇ ಎಲ್ಲ ಕೆಲಸಗಳನ್ನು ನಿರ್ವಹಿಸಲಾರಿರಿ. ಇತರರೊಂದಿಗೆ ಕೆಲಸ ಮಾಡಬೇಕಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಎಲ್ಲರ ಸಹಕಾರ ಅತ್ಯಗತ್ಯ. ಸಹೋದ್ಯೋಗಿಗಳು ಹಿರಿಯರಿರಲಿ ಕಿರಿಯರಿರಲಿ, ಅವರ ಪಾತ್ರ ಅತ್ಯವಶ್ಯ. ಅವರಿಗೆ ಕನಿಷ್ಠ ಸೌಜನ್ಯ ತೋರಿಸುವುದು ನಿಮ್ಮ ಕರ್ತವ್ಯ. ಪರಸ್ಪರ ಸೌಜನ್ಯವಿದ್ದರೆ ಕಾರ್ಯಸ್ಥಳ ಸೌಹಾರ್ದಮಯವಾಗಿರುತ್ತದೆ, ಕಾರ್ಯನಿರ್ವಹಣೆ ಸುಗಮವಾಗುತ್ತದೆ, ನೀವು ಯಶಸ್ವಿಗಳಾಗುತ್ತೀರಿ. ಇದನ್ನು ನಿಮಗೆ ತಿಳಿಸಿಕೊಡುವ ಸಲುವಾಗಿ ಈ ಪ್ರಶ್ನೆ ಕೇಳಲಾಯಿತು. ಆ ಪ್ರೊಫೆಸರರು ಬದುಕಿನ ಒಂದು ಅಮೂಲ್ಯ ಪಾಠವನ್ನು ಅಂದು ಸರಳ ಪ್ರಶ್ನೆಯ ಮೂಲಕ ತಿಳಿಸಿಕೊಟ್ಟರು. ಇಂತಹದೇ ಮತ್ತೊಂದು ಪ್ರಶ್ನೆ, ಕ್ರಿಕೆಟ್ ತಂಡದಲ್ಲಿ ಯಾರು ಹೆಚ್ಚು ಗೌರವಕ್ಕೆ ಅರ್ಹರು? ತಂಡದ ಮುಖ್ಯಸ್ಥನೇ, ಚೆಂಡು ಎಸೆಯುವನೇ, ಕೈಯಲ್ಲಿ ಬ್ಯಾಟ್ ಹಿಡಿದಿರುವವರೇ, ಮೈದಾನದಲ್ಲಿ ನಿಂತು ಚೆಂಡು ಹಿಡಿಯಲು ಹೊಂಚು ಹಾಕುತ್ತಾ ನಿಂತವರೇ, ಅಥವಾ ಅಂಪೈರ್? ಈ ಪ್ರಶ್ನೆಗೆ ಹಲವಾರು ಉತ್ತರಗಳು ಬರಬಹುದು. ಆದರೆ ಸರಿಯಾದ ಉತ್ತರವೆಂದರೆ ಎಲ್ಲರೂ ಮುಖ್ಯರೇ. ಒಂಟಿಯಾಗಿ ಯಾರೂ ಆಡಲಾರರು, ಗೆಲ್ಲಲಾರರು. ಹಾಗೆಯೇ ಕಾರ್ಯಕ್ಷೇತ್ರದಲ್ಲೂ ಯಾರೂ ಒಬ್ಬರೇ ಕಾರ್ಯ ನಿರ್ವಹಿಸಲಾರರು. ಇತರರನ್ನು ಗುರುತಿಸುವುದು, ಗೌರವಿಸುವುದು ಅತಿ ಮುಖ್ಯ. ಆದ್ದರಿಂದ ಉನ್ನತ ಹುದ್ದೆಯಲ್ಲಿರುವವರು ತಮ್ಮ ಕೆಳಗಿನವರ ಬಗ್ಗೆ, ಸಹೋದ್ಯೋಗಿಗಳ ಬಗ್ಗೆ ಉದಾಸೀನ ಮತ್ತು ನಿರ್ಲಕ್ಷ್ಯ ತೋರುವುದು ಅಕ್ಷಮ್ಯವಲ್ಲವೇ? ಇದೇ ಪ್ರಶ್ನೆಯನ್ನು ಕುಟುಂಬ ಜೀವನದಲ್ಲೂ ಕೇಳಬಹುದು. ಸತಿ-ಪತಿಯರಲ್ಲಿ ಯಾರು ಹೆಚ್ಚಿನ ಗೌರವಕ್ಕೆ ಅರ್ಹರು? ಸತಿಯೋ ಅಥವಾ ಪತಿಯೋ? ಸತಿಪತಿ ಇಬ್ಬರೂ ಇದ್ದರೆ ಅದು ದಂಪತಿ ಪದವಿಗೆ ಅರ್ಹರಾಗುತ್ತಾರೆ. ಇವರಿಬ್ಬರಲ್ಲಿ ಒಬ್ಬರು ಇಲ್ಲವಾದರೂ ಮತ್ತೊಬ್ಬರು ಸಿಂಪತಿಗೆ ಮಾತ್ರ ಅರ್ಹರಾಗುತ್ತಾರೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.